ಸಂಕಲ್ಪ ಅಂದ್ರೆ ಏನು? Will power ಅಂತಿರಲ್ಲ. ಸಂಕಲ್ಪ ಅಂದ್ರ will power. ಕಲ್ಪ ಅಂದ್ರ ಹೊಯ್ದಾಟ, ಹೊಯ್ದಾಡೋದು. ಸಂಕಲ್ಪ ಅಂದ್ರ ಅಚಲವಾದಂಥ ದೃಢ ನಿರ್ಧಾರಕ್ಕೆ ಸಂಕಲ್ಪ ಅಂತ ಕರೀತಾರೆ. ಈಗ ಹಿಮಾಲಯ ಪರ್ವತ ಐತಿ, ಹೌದಲ್ಲ? ಹಿಮಾಲಯ ಪರ್ವತಕ್ಕೆ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ, ಸ್ವಲ್ಪ ಹಿಂದಕ್ಕೆ ಸರಿ ಅಂದ್ರೆ ಸರಿತೈತೇನ? ಅದೇನು ಇಲ್ಲ. ಎಷ್ಟು ಮನಸ್ಸಿನ ನಿಶ್ಚಯಗಳು ದೃಢ ಆಗಿರ್ಬೇಕು ಅಂದ್ರ ಹಿಮಾಚಲದಷ್ಟು ನಿಶ್ಚಲ ಆಗಿತ್ತು ಅಂದ್ರೆ ಅದಕ್ಕೆ ಸಂಕಲ್ಪ ಅಂತ ಕರೀತಾರೆ, ಅದಕ್ಕೆ will power. ಆದ್ರೆ ಮನಸ್ಸಿನ ಗುಣಧರ್ಮ ಏನು ಅಂದ್ರೆ ಹೊಯ್ದಾಟ ಅದ. ಈಗ ನೀವೆಲ್ಲ ಮಕ್ಕಳಿಗೆ ಒಂದು ಸಾಮಾನ್ಯ ಪ್ರಶ್ನೆ ಎಲ್ಲ ಮಕ್ಕಳಲ್ಲಿ ಎಲ್ಲ ಮಕ್ಕಳು ಕೇಳ್ತಿರ್ತಾರೆ, ಮನಸ್ಸು ಹೆಂಗ್ ಕಾನ್ಸಂಟ್ರೇಟ್ ಮಾಡ್ಬೇಕ್ರಿ? ಹೌದಲ್ಲ? ಮನಸ್ಸು ಒಟ್ಟ ನಿಲ್ಲಂಗಿಲ್ಲ, ಇದನ್ನ ಹೆಂಗ್ ಕಾನ್ಸಂಟ್ರೇಟ್ ಮಾಡ್ಬೇಕು, ಹೆಂಗ್ ನಿಲ್ಸುದ್, ಮನಸ್ಸು ನಿಲ್ಸುದ್ ಹೆಂಗ್ ಹೇಳ್ರಿ ಅಂತಿರ್ತಾರೆ ಎಲ್ಲರೂ. ಇದು ಮನಸ್ಸು ನಿಲ್ಸಕ್ ಹೆಂಗ್ ಸಾಧ್ಯ ಐತಿ? ಈಗ ನಿಮಗೆ ಯಾರೋ ಹೇಳ್ತಾರ, ನೋಡಪ್ಪ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಬಿಡು ಮನಸ್ಸು ನಿಲ್ತೈತಿ ಅಂತ. ನೀವು ಪ್ರಯೋಗ ಮಾಡಿ ನೋಡಿರಿಲ್ಲ ಇದನ್ನ? ನೀವು ಹೋಗಿ ಮನ್ಯಾಗ ಕಣ್ಣು ಮುಚ್ಕೊಂಡು ಧ್ಯಾನಕ್ಕೆ ಕೂಡ್ರಿ, ನೀವ್ ಏನೇನು ಬರಬೇಡ ಅಂದಿರಿ ಹೊಸ ಅವಾಗ ಬರ್ತಾವು, ಎಲ್ಲವೂ ಒಮ್ಮೆ ಅಟ್ ಎ ಟೈಮ್ ಅಟ್ಯಾಕ್ ಮಾಡ್ತಾವು. Have you experience this? ಹೌದಲ್ಲ? ಮತ್ ಹಂಗಾದ್ರೆ ನಿಲ್ಸುದು ಹೆಂಗಿದೆ? ನಾ ಇವತ್ತೇ ಹೇಳು, ಇನ್ನೊಮ್ಮೆ ಹೇಳು. ಇವತ್ತೇ ಹೇಳಲ್ಲ, ಬ್ಯಾಸರಾಗಿಲ್ಲ ಹೋಗಲ್ಲ? ಓಕೆ. ಇದು ಮನಸ್ಸೇನಿದೆ, ಮನಸ್ಸಿನ ಗುಣಧರ್ಮನೇ. ನೀವು ನೋಡಿ, ಈ ಮನಸ್ಸನ್ನೋದು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಜನರಿಗೆ ಏನಿದೆ ಕಲ್ಪನೆ ಅಂದ್ರೆ, ಇದು ಮನಸ್ಸು ನಿಲ್ಲಿಸ್ಬೇಕು, ಮನಸ್ಸು ನಿಲ್ಲಿಸ್ಬೇಕು, ಮನಸ್ಸು ನಿಲ್ಲಿಸ್ಬೇಕು ಅಂತಾರೆ. ಈ ಮನಸ್ಸು ನಿಲ್ಲಿಸೋದು ಹೆಂಗಾಗಾದ್ರೆ, ಈಗ ನೀವ್ ಯಾರಿಗಾರ ಒಂದು ಹುಡುಗಗ ಬಹಳ ಓಡಾಡೋದಂದ್ರೆ ಪಟ್ನೆ ಹಿಡಿದು ಕಾಲು ಕೈಯ ಕಟ್ಟಿ ಕುಂದರ್ಸ್ಬೋದು. ಈಗ ಮನಸ್ಸಿಗೆ ಕಾಣತೈತಿ ಏನೋ, ದೇಹ ಕಾಣತೈತಿ, ಹೌದಲ್ಲ? ದೇಹಕ್ಕೊಂದು ರೂಪ ಐತಿ, ದೇಹಕ್ಕೊಂದು ಬಣ್ಣ ಐತಿ, ದೇಹಕ್ಕೊಂದು ಗಾತ್ರ ಐತಿ. ಮನಸ್ಸಿಗೇನಾದ್ರೂ ರೂಪ ಐತೇನೋ, ಬಣ್ಣ ಐತೇನೋ, ಗಾತ್ರ ಐತೇನೋ? ಎಷ್ಟು ಜನ ಪತಂಜಲ ಮಹರ್ಷಿಗಳಂತವ್ರು, ಸಿಗ್ಮಂಡ್ ಫ್ರಾಯ್ಡನ್ ಬಗ್ಗೆ ಕೇಳಿರಲ್ಲ ನೀವು, ಮನಃಶಾಸ್ತ್ರಜ್ಞ. ಎಷ್ಟು ಜನ ಸಿಗ್ಮಂಡ್ ಫ್ರಾಯ್ಡನ್ ಅಂತವರು ಈ ಮನಸ್ಸಿನ ಬಗ್ಗೆ ಅಧ್ಯಯನ ಮಾಡಿದ್ರು. ಆದ್ರೆ ಮನಸ್ಸಂದ್ರೆ ಏನು ಅಂತ ಯಾರಿಗೆ ಇನ್ನೂ ಸರಿಯಾಗಿ ತಿಳಿದಿಲ್ಲ. ಈಗ ನೀವು ಸೆಲ್ಫಿ ತಕೊಂಡಿರಿ, ಎಷ್ಟು ಮಂದಿ ತಕೊಂಡ್ರಿ ಸೆಲ್ಫಿ? ಇಷ್ಟ ಮಂದಿ ತಕೊಂಡಿರ? ಇಳಿಸಿ ಇಳಿಸಿ ಗೊತ್ತೈತಿ ನಿಮ್ ಸೆಲ್ಫಿ ನನಗೆ.
ನೀವೆಲ್ಲರೂ ದೇಹದ ಸೆಲ್ಫಿ ತಕ್ಕೊಂಡಿರಿ, ಮನಸ್ಸನ್ನು ಸೆಲ್ಫಿ ಒಳಗೆ ಯಾರಾದ್ರೂ ಸೆರೆ ಹಿಡ್ದಿರಾ? ಮನಸ್ಸನ್ನು ಯಾರು ಸೆಲ್ಫಿ ಒಳಗೆ ಸೆರೆ ಹಿಡ್ದಿಲ್ಲ. ಅದಕ್ಕೆ ಮನಸ್ಸು ಹೆಂಗ ಅಂದ್ರ ಇದು ಕಾಣೋದಿಲ್ಲ, ಮನಸ್ಸು ನಿರಾಕಾರ. ಮನಸ್ಸೇನಿದೆ ಇದು ಯಾವ ರೀತಿಯಾಗಿರ್ತೈತಿ ಅಂದ್ರೆ ಒಂಥರ ನೀರಿದ್ದಂಗೆ ಇರ್ತೈತಿ. ನೀರು, ಈಗ ನೀವು ನೀರು ಒಂದು ಬಕೆಟ್ನಾಗ ಹಾಕಿದ್ರ ಮನಸ್ಸು ನೀರೇನಾಗ್ತದೆ? ಬಕೆಟಿನ ಆಕಾರ ಆಗ್ತೈತಿ. ನೀವು ಕೊಡದೊಳಗೆ ಹಾಕ್ರಿ, ಕೊಡದ ಆಕಾರ ಆಗ್ತೈತಿ. ನೀವು ಒಂದು ಬಿಂದಿಗೆ ಒಳಗೆ ಹಾಕ್ರಿ, ಬಿಂದಿಗೆ ಆಕಾರ ಆಗ್ತೈತಿ. ನೀವು ಬೊಗಸಿ ಒಳಗೆ ಇಡ್ರಿ, ನೀರು ಬೊಗಸಿ ಆಕಾರ ಆಗ್ತೈತಿ. ಹಂಗ ಮನಸ್ಸು ಅನ್ನೋದು ಅದಕ್ಕೊಂದು ಆಕಾರ ಇಲ್ಲ. ನೀವು ಏನು ನೋಡ್ತೀರಿ, ಏನು ಕೇಳ್ತೀರಿ, ಅದರ ಆಕಾರವೇ ಮನಸ್ಸಾಗ್ತದೆ. ಈಗ ನೀವು ಇಲ್ಲಿ ಸುಮ್ಮನೆ ಕುಂತೀರಿ, ನಾ ಹಂಪಿ ಅಂತ ಒಂದು ಶಬ್ದ ಹೇಳಿದ್ರೆ ನಿಮ್ಮ ಮನದಲ್ಲಿ ಹಂಪಿಯ ಚಿತ್ರ ಮೂಡ್ತೋ ಇಲ್ಲ ಅಂದ್ರೆ ಮನಸ್ಸು ಹಂಪಿಯ ಆಕಾರ ತಾಳ್ತದೆ. ಅಂದ್ರೆ ಈ ಕಣ್ಣಿನಿಂದ ಏನು ನೋಡ್ತೀವಿ, ಕಿವಿಯಿಂದ ಏನು ಕೇಳ್ತೀವಿ, ನಾಲಿಗೆಯಿಂದ ಏನನ್ನು ರುಚಿಸ್ತೀವಿ, ಮನಸ್ಸು ಅದರ ಆಕಾರ ತಾಳ್ತದೆ. ಮನಸ್ಸಿಗೆ ರೂಪ ಇಲ್ಲ, ಗಾತ್ರ ಇಲ್ಲ, ಆಕಾರ ಇಲ್ಲ ಅದಕ್ಕೆ. ಮತ್ತೆ ಹೀಗೆ ಇರ್ಲಾರ್ದ ಮನಸ್ಸನ್ನು ನಿಲ್ಲಿಸೋದು ಹೆಂಗೆ ಹೇಳಿ? ಹೌದಲ್ಲ? ಆದ್ರೂ ಮತ್ತೆ ನಿಲ್ಲಿಸಬೇಕಲ್ಲ. ಬಹಳ ಜನರಿಗೆ ಇದು ಸಮಸ್ಯೆ ಐತಿ. ನಾವು ಮನಸ್ಸು ನಿಲ್ಲಿಸ್ಬೇಕಂತೀವ್ರಿ, ನಿಲ್ಲಿಸ್ಬೇಕಂತೀವ್ರಿ, ನಿಲ್ಲವಲ್ದು. ಇದು ಏನ್ ಮಾಡ್ಬೇಕು? ಇದಕ್ಕೆ ಓಡೋಡೋಡೋಡ್ ಹೋಗ್ತೈತಿ. ನಾವೆಲ್ಲ ಬೆಳಿಗ್ಗೆ ಅಲಾರಾಮ್ ಇಟ್ಟಿರ್ತೀವಿ, ಐದಕ್ಕೆ ಹೇಳ್ಬೇಕಂತ, ಹೌದಲ್ಲ? ಅಲಾರಾಮ್ ಬಡಿತಿರ್ತೈತಿ, ಮತ್ತೆ ಕಿವ್ಯಾಗ ಒಂದಿಟ್ಟು ಏನ್ರ ಇಟ್ಕೊಂಡು ಮತ್ತೆ ಹೊಚ್ಕೊಂಡ್ ಮುಕ್ಕೊಂತೀವಿ ನಾವು. ಮನಸ್ಸಾಗಿಲ್ಲ. ಮನಸ್ಸು ನಾವೆಲ್ಲ ಅಂತಿರ್ತೀವಿ ನೋಡಿ, ಮನಸ್ಸು ನಿಲ್ಲಿಸ್ಬೇಕು, ಮನಸ್ಸು ನಿಲ್ಲಿಸ್ಬೇಕು ಅಂತ. ವಾಸ್ತವದಲ್ಲಿ ಮನಸ್ಸು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮನಸ್ಸು ನಿಂತಿತು ಅಂದ್ರೆ ಜೀವನವೂ ನಿಂತು ಹೋಗ್ತದೆ. ಮನಸ್ಸು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಇದು ಮನಸ್ಸು ಚಾಂಚಲ್ಯ ಇರುವುದೇ ಮನಸ್ಸಿನ ಸೌಂದರ್ಯ. ಇದು ಇದು ಮನಸ್ಸು ಸುಂದರ ಐತಿ, ಯಾಕಂದ್ರೆ ಇದು ಚಂಚಲ ಐತಿ, ಇದು ಹೊಯ್ದಾಡ್ತೈತಿ. ಇವತ್ತು ಜಗತ್ತಿನಲ್ಲಿ ಆವಿಷ್ಕಾರಗಳು ಬಂದಿದ್ದು, ಹೊಸ ಹೊಸ ಸಂಶೋಧನೆಗಳಾಗಿದ್ದು ಮನಸ್ಸಿನಿಂದ. ನೀವು ಮನಸ್ಸು ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕಂದ್ರೆ ಕಲ್ಲು ನಿಂತಾವ, ಕಂಬ ನಿಂತಾವ, ಗುಡ್ಡ ನಿಂತಾವ. ಹಾಗೆ ಈ ಮನಸ್ಸು ಸಹಿತ ಕಲ್ಲು, ಗುಡ್ಡ, ಬೆಟ್ಟ, ಕಟ್ಟಿಗೆಯ ಹಾಗೆ ನಿಂತಿದ್ರ, ಕಲ್ಲಿನ ಹಾಗೆ ಆಗಿದ್ರೆ ಕನ್ನಂಬಾಡಿ ಕಟ್ಲಿಕ್ಕೆ ವಿಶ್ವೇಶ್ವರಯ್ಯ ಎಲ್ಲಿ ಹುಟ್ಟುತ್ತಿದ್ದ ಹೇಳಿ? ಮನಸ್ಸು ಕಲ್ಲಾಗಿದ್ರೆ ಹಂಪಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಇತ್ತೆ? ಮನಸ್ಸು ಕಲ್ಲಾಗಿದ್ರೆ ಕುವೆಂಪು ಅವರ ಕಲ್ಪನೆಯಿಂದ ರಾಮಾಯಣ ದರ್ಶನ ಬರ್ಲಿಕ್ಕೆ ಸಾಧ್ಯ ಇತ್ತೆ? ಸಾಧ್ಯ ಇಲ್ಲ. ಮನಸ್ಸನ್ನ ನಿಲ್ಲಿಸೋದು ಅಂದ್ರೆ ಒಂದು ತಿಳ್ಕೋಬೇಕು, ಮನಸ್ಸು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಆದ್ರೆ ತಿಳ್ಕೊಳ್ಳೋದಿಷ್ಟೇ, ಜಾಣತನ ಇರೋದು. ಇದನ್ನು ಎಲ್ಲಿ ನಿಲ್ಲಿಸಬೇಕು ಅನ್ನೋದು ಬಹಳ ಮುಖ್ಯ ಅಷ್ಟೆ. ನಾವೇನು ಮಾಡಕತ್ತೀವಿ ಅಂದ್ರೆ ನಮ್ಮ ಮನಸ್ಸು ಎಲ್ಲಿ ಪಾರ್ಕ್ ಮಾಡ್ಬೇಕು ಅನ್ನೋದು ತಿಳ್ಕೊಬೇಕು. ಈಗ ನೀವು ನಿಮ್ದೊಂದು ಮುನ್ಸಿಪಾಲ್ಟಿ ಇರ್ತೈತಿ, ಮುನ್ಸಿಪಾಲ್ಟಿ ಇರ್ತೈತಿ ಇಲ್ಲ?
ಮುನ್ಸಿಪಾಲ್ಟಿ ಅವ್ರಿಗೆ ನೀವು ಕೇಳ್ರಿ, ಅವ್ರು ವೆಹಿಕಲ್ ಹೊತ್ಕೊಂಡು ಹೋಗ್ತಾರೆ. ಎಲ್ಲಿಂದ ಹೊತ್ಕೊಂಡು ಹೋಗ್ತಾರೆ ಅಂದ್ರೆ ಎಲ್ಲಿ ನೀವು ನೋ ಪಾರ್ಕಿಂಗ್ ಅಂತ ಬಿಟ್ಟಿರ್ತೀರಲ್ಲ ಅಲ್ಲಿ ಹೊತ್ಕೊಂಡು ಹೋಗ್ತಾರೆ. ನಮ್ಮ ಮನಸ್ಸುಗಳೆಲ್ಲ ಏನಾಗ್ಯಾವ ಅಂದ್ರೆ ನಾವ್ ಎಲ್ಲಿ ನಿಲ್ಸಿವಿ ಅಂದ್ರೆ where there is no parking we have parked our vehicle in no parking. ನಾವೆಲ್ಲಿ ಪಾರ್ಕ್ ಮಾಡ್ಬೇಕು ಈ ಮನಸ್ಸು ಅಂದ್ರೆ ಎಲ್ಲಿ ಪಾರ್ಕ್ ಅಂತ ಬರ್ದೈತಿ ಅಲ್ಲಿ ಪಾರ್ಕಿಂಗ್ ಮಾಡ್ಬೇಕು. ಯಾವುದನ್ನ ನೋಡಿದ್ರ, ಯಾವುದನ್ನ ಕೇಳಿದ್ರ, ಯಾವುದನ್ನ ಮುಟ್ಟಿದ್ರ ನಮ್ಮ ಮನಸ್ಸು ಅಷ್ಟು ಅದ್ಭುತ ಆಗ್ತೈತಲ್ಲ, ಅಂಥದ್ದನ್ನೇ ಮುಟ್ಟಬೇಕು, ಅಂಥದ್ದನ್ನ ಕೇಳಬೇಕು, ಅಂಥದ್ದನ್ನೇ ನೋಡಬೇಕು. ಈಗ ನೀವೊಂದು ಮೊಬೈಲ್ ಮುಟ್ರಿ, ಮೊಬೈಲ್ ಹೇಳ್ತಿರ್ತೈತಿ ವಿದ್ಯಾರ್ಥಿಗಳಿಗೆ, ನೋಡು ನೀ ನನಗೆ ಹಮೇಶ ನೀ ನನಗೆ ಖಾಯಾಮ ನೋಡ್ಕೊಂಡು ಕುಂತೆ ಅಂದ್ರೆ ನಿನಗೆ ಖಾಯಾಮ ತಲೆ ತಗ್ಗಿಸುವಂಗ ಮಾಡ್ತೀನಿ ಅಂತ ಮೊಬೈಲ್ ಹೇಳ್ತಿರ್ತೈತಿ. ಅದೇ ಒಂದು ಪುಸ್ತಕ ಹಿಡ್ಕೊಂಡು ಕೂಡ್ರಿ, ಅದು ಅಂತೈತಿ ಮೊಬೈಲ ನಿನಗೆ ತಲೆ ತಗ್ಗಿಸುವಂತೆ ಮಾಡುವೆ ಅಂತೈತಿ, ಪುಸ್ತಕ ನನಗೆ ಹಿಡ್ಕೊ ನಿನಗೆ ಸಮಾಜದಲ್ಲಿ ತಲೆ ಎತ್ತಿ ತಿರುಗುವಂತೆ ಮಾಡುವೆ. ಪುಸ್ತಕ ಹೇಳ್ತದೆ. ಅಷ್ಟೇ ನಮಗ್ ಗೊತ್ತಿರಬೇಕು ಯಾವುದನ್ನ ಎಷ್ಟು ಉಪಯೋಗ ಮಾಡಬೇಕು, ಮನಸ್ಸು ಎಲ್ಲಿ ನಿಲ್ಲಿಸಬೇಕು ಅನ್ನೋದು ಬಹಳ ಮುಖ್ಯ. ಈ ಮನಸ್ಸಿಗೆ ಸದಾ ಒಂದು ಕಲಿಯುವುದೇನೆಂದ್ರೆ, ಮನಸ್ಸು ನಿಲ್ಲಿಸಬೇಕಾಗಿದ್ರೆ ಒಂದು ಸದಾ ಒಂದು ಕೆಲಸ ಮಾಡಬೇಕು. ಏನಾದ್ರೂ ಒಂದು ಕ್ರಿಯೆ ಮಾಡುವುದರಿಂದ ಮನಸ್ಸು ನಿಲ್ತದೆ. ಏನಾದ್ರೂ ಒಂದು ಒಳ್ಳೆಯ ಕೆಲಸ, ನಿನಗೇನು ಇಷ್ಟ ಇದೆ ಅದನ್ನ ಮಾಡು. ನೀವೆಲ್ಲ ಥಾಮಸ್ ಅಲ್ವಾ ಎಡಿಸನ್ ಬಗ್ಗೆ ಕೇಳಿರಿ. ಥಾಮಸ್ ಅಲ್ವಾ ಎಡಿಸನ್ ಒಂದು ಲ್ಯಾಬೊರೇಟರಿ ಇತ್ತು. ಆ ಲ್ಯಾಬೊರೇಟರಿಯ ಮುಂದೆ, ಥಾಮಸ್ ಅಲ್ವಾ ಎಡಿಸನ್ ಲ್ಯಾಬೊರೇಟರಿಯ ಮುಂದೆ ಒಂದು ಬಡ ಕುಟುಂಬ ಇತ್ತು. ಒಬ್ಬ ಹೆಣ್ಮಗಳು, ಒಬ್ಬನೇ ಮಗ, ತಂದೆ ತೀರ್ಕೊಂಡಿದ್ದ, ಒಂದು ಗುಡಿಸಲು. ಆಕೆ ಇನ್ನೊಬ್ಬರ ಮನೆಯೊಳಗೆ ಮುಸ್ರಿ ತಿಕ್ಕಿ ಆಕೆ ಬದುಕ್ತಿದ್ಲು. ಆ ಹೆಣ್ಮಗಳಿಗೆ ಅನ್ನಿಸ್ತು, ನನ್ನ ಮಗನು ಥಾಮಸ್ ಅಲ್ವಾ ಎಡಿಸನ್ ಆದಂಗ ಆಗಬೇಕು. ಆ ಮಗು ನಿಮ್ಮ ಹಾಗೆ ಒಂಬತ್ತು ಹತ್ತನೇ ಕ್ಲಾಸ್ನಲ್ಲಿ ಓದ್ತಿತ್ತು. ಆಕೆಗೆ ಅನ್ನಿಸ್ತು, ನನ್ನ ಮಗ ಥಾಮಸ್ ಅಲ್ವಾ ಎಡಿಸನ್ ಬೆಳೆದ ಎತ್ತರಕ್ಕೆ ಬೆಳಿಬೇಕು. ಆ ಮಗುವಿನ ಹುಟ್ಟು ಹಬ್ಬ ಇತ್ತು. ಒಂದು ದಿವಸ ಥಾಮಸ್ ಅಲ್ವಾ ಎಡಿಸನ್ ಅವರ ಲ್ಯಾಬೊರೇಟರಿಯಲ್ಲಿ ಪ್ರಯೋಗಗಳನ್ನು ಮಾಡ್ತಿದ್ರು. ಅವಾಗ ಈ ಹೆಣ್ಮಗಳು ತನ್ನ ಮಗುವಿಗೆ ಕರ್ಕೊಂಡು ಹೋಗಿ ಒಂದು ಆ ಮಗುವಿನ ಕೈಯಲ್ಲಿ ಒಂದು ಗುಲಾಬಿ ಹೂವ, ಮಗನಿಗೆ ಕರ್ಕೊಂಡು ಹೋಗಿ ಥಾಮಸ್ ಅಲ್ವಾ ಎಡಿಸನ್ ನನಗೆ ಭೇಟಿಯಾಗಿ ಆ ಹೆಣ್ಮಗಳು ಹೇಳ್ತಾಳೆ, ಬಡವಿ ಬಡವಿ ಒಂದು ಗುಡಿಸಲಿನಲ್ಲಿ ಇದ್ದಾಕಿ ಇನ್ನೊಬ್ಬರ ಮನೆಯಲ್ಲಿ ಮುಸುರಿ ತಿಕ್ಕಿ ತನ್ನ ಮಗನಿಗೆ ಓದಿಸ್ತಿದ್ಲಾಕಿ. ಒಂದು ಗುಲಾಬಿ ಹೂವ ಹಿಡ್ಕೊಂಡು ಹೋಗಿ ಥಾಮಸ್ ಅಲ್ವಾ ಎಡಿಸನ್ನಿಗೆ ಕೊಟ್ಟು ಆ ತಾಯಿ ಹೇಳ್ತಾಳೆ, ನಾನು ಬಹಳ ಬಡವಿ, ನನ್ನ ಮಗ ಇವನಿಗೆ ತಂದೆ ಇಲ್ಲ, ತಂದೆ ಇಲ್ಲದ ಅನಾಥ ಮಗ, ಇವತ್ತು ಅವನು ಹುಟ್ಟು ಹಬ್ಬ ಇದೆ, ನಿಮ್ಮಿಂದ ಒಂದು ಸಂದೇಶ ಕೇಳಬೇಕು ಅಂತ ಬಂದೀನಿ, ನೀವು ಒಂದು ಸಂದೇಶ ನನ್ನ ಮಗನಿಗೆ ಹೇಳ್ರಿ, ನಿಮ್ಮ ಸಂದೇಶ ನನ್ನ ಮಗ ಪಾಲಿಸಿದ್ರೆ ನನ್ನ ಮಗ ಥಾಮಸ್ ಅಲ್ವಾ ಎಡಿಸನ್ ಆಗಬೇಕು.
ನಿನ್ ನನ್ನ ಮಗ ಇವತ್ತು ಅವನ ಹುಟ್ಟು ಹಬ್ಬ ಇದೆ, ನಿಮ್ಮ ಒಂದು ಸಂದೇಶ ನನ್ನ ಮಗ ಪಾಲಿಸಿದ್ರೆ ಅವ ಥಾಮಸ್ ಆಲ್ವಾ ಎಡಿಸನ್ ಆಗ್ಬೇಕು ಅಂತ ಒಂದು ಸಂದೇಶ ಹೇಳಿ. ಅವಾಗ ಥಾಮಸ್ ಆಲ್ವಾ ಎಡಿಸನ್ ಆ ಮಗುವಿಗೆ ಕರೆದು ಆ ಮಗುವಿಗೆ ತಲೆ ಮೇಲೆ ಕೈ ಆಡಿಸಿ ಪ್ರೀತಿಯಿಂದ, ಮಗು, today is your birthday, ನಿನ್ನ ಹುಟ್ಟು ಹಬ್ಬಕ್ಕಾಗಿ ನಿನಗೊಂದು ಸಂದೇಶ ಹೇಳ್ತೇನೆ. ನೀನು ಥಾಮಸ್ ಆಲ್ವಾ ಎಡಿಸನ್ ಆಗಬೇಕಾದ್ರೆ ಒಂದು ಮಾಡಬೇಕು. ನೀ ಏನು ಮಾಡಿದ್ರೆ ಥಾಮಸ್ ಆಲ್ವಾ ಎಡಿಸನ್ ಆಗ್ತಿ ಅಂದ್ರೆ, ಕೈಯೊಳಗೆ ಕಟ್ಟಿದ ವಾಚ ನೋಡ್ಲಾರ್ದಂಗ ಕೆಲಸ ಮಾಡೋದು ಕಲ್ತ್ರೆ ಥಾಮಸ್ ಆಲ್ವಾ ಎಡಿಸನ್ ಆಗ್ತಿ. ಥಾಮಸ್ ಆಲ್ವಾ ಎಡಿಸನ್ ಆಗಬೇಕಾಗಿದ್ರೆ ಸದಾ ಕೆಲಸ ಮಾಡೋದು. ಈ ನಿಸರ್ಗ ಸದಾ ಕೆಲಸ ಮಾಡ್ತೈತೆ ಇಲ್ಲೋ? ನೀವು ನೋಡ್ರಿ, ನಿಮ್ಮ ದೇಹ ತೆಗೆದುಕೊಳ್ಳ್ರಿ, ನಿಮ್ಮ ಹೃದಯ, ನಿಮ್ಮ ಕಿಡ್ನಿ, ನಿಮ್ಮ ಲಿವರ್, ನಿಮ್ಮ ಹಾರ್ಟ್ ಸದಾ ಬಡಿತಿರ್ತೈತಿ. ಅಕಸ್ಮಾತ್ ಹೃದಯ ಬಡಿತ ನಿಂತ್ ನೀವು ಮಕ್ಕೊಂಡಾಗ ಏನಾರ ರೆಸ್ಟ್ ತಗೊಂಡಿರ್ತೈತೆ ಅನ್ನೋದು, ಹೃದಯ ಬಡಿತ ನಿಂತು ಅಂದ್ರೆ ಜೀವನ ನಿಂತು ಹೋಗ್ತದೆ. ನಿಸರ್ಗ ನೋಡ್ರಿ, ನಿಮ್ಮಲ್ಲಿ ಇಲ್ಲೇ ತುಂಗಭದ್ರಾ ನದಿ ಹರಿತಾ ಇರ್ತದೆ, ಹೌದಲ್ಲ? ಎಂದಾದ್ರೂ ಹರಿಯುವುದನ್ನ ನಿಲ್ಲಿಸಿದೆ ಏನು? ಅಕಸ್ಮಾತ್ ಹರಿಯುವ ನದಿ ಒಂದು ಕಡೆ ನಿಂತಿತು ಅಂದ್ರ ನೀರು ಕೆಟ್ಟ ಹೋಗಿಬಿಡ್ತದೆ, ಹೌದಲ್ಲ? ಅದಕ್ಕೆ ಮನುಷ್ಯ ಒಂದು ಸೂತ್ರ ಕಲಿಬೇಕು, ಏನಂದ್ರ ನಿಂತ ಹರಿಯುವ ನದಿ ನಿಂತಿತು ಅಂದ್ರ ನೀರು ಕೆಟ್ಟ ಹೋಗ್ತದೆ. ನಿಂತ್ರ ನೀರು ಕೆಡತೈತಿ, ಕುಂತ್ರ ಮನುಷ್ಯ ಕೆಡತಾನ. ನದಿ ಹರಿತಾ ಇರಬೇಕು, ಮನುಷ್ಯ ಕೆಲಸ ಮಾಡ್ಕೊಂತಿರ್ಬೇಕು. ಇದು ಜೀವನದ ಸೂತ್ರ. ಯಾವ ಮನುಷ್ಯ ಸದಾ ಕೆಲಸ ಮಾಡ್ತಾನಲ್ಲ, ಅವನ ಮನಸ್ಸು ಆಟೋಮೆಟಿಕ್ ತಾನೇ ನಿಂತಿರ್ತದೆ. ಯಾರು ಸೋಮಾರಿಗಳಿರ್ತಾರ ಅವರಿಗೆ ತೊಂದರೆ ಅಷ್ಟೇ. ಅದಕ್ಕೆ ಸಂಕಲ್ಪ ಬಹಳ ಮುಖ್ಯ. ನಾನೇನಾದ್ರೂ ಜೀವನದಲ್ಲಿ ಒಂದು ಅದ್ಭುತವಾದದ್ದನ್ನ ಸಾಧಿಸಬೇಕು ಅನ್ನುವ ಸಂಕಲ್ಪ ಮೊದಲನೇದು. ಎರಡನೇದ್ದು ಸಂಯಮ ಬೇಕು, ಸ್ವಲ್ಪ ತಾಳ್ಮೆ ಇರಬೇಕು, ಸೆಲ್ಫ್ ಡಿಸಿಪ್ಲಿನ್ ಇರಬೇಕು, ಹೌದಲ್ಲ? ಸೆಲ್ಫ್ ಡಿಸಿಪ್ಲಿನ್ ಇರಬೇಕು. ಈಗ ನಮಗೇನಾಗ್ತದಂದ್ರ ತಾಳ್ಮೆನೂ ಕಡಿಮೆ, ಸೆಲ್ಫ್ ಡಿಸಿಪ್ಲಿನ್ನು ಕಡಿಮೆ. ಈಗ ಬಹಳಷ್ಟು ವಿದ್ಯಾರ್ಥಿಗಳಿರ್ತೀರಿ, ಒಂದ್ ಸಣ್ಣ ಪುಟ್ಟ ಏನೋ ಒಮ್ಮೆ ಫೇಲ್ ಆಗ್ತಾವ, ಫೇಲ್ ಆಗ್ತಾವ ಟೆಸ್ಟ್ನಾಗ ಫೇಲ್ ಆಗ್ತೀರಿ, ಆಮೇಲೆ ಎಕ್ಸಾಮ್ನೊಳಗೆ ಫೇಲ್ ಆಗ್ತೀರಿ. ಫೇಲ್ ಆದ ಕೂಡಲೇ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ನಮಗೆ ತಾಳ್ಮೆ ಇಲ್ಲ. ಎಷ್ಟೋ ವಿದ್ಯಾರ್ಥಿಗಳನ್ನ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಕೇಳಿವೆ. ಇಲ್ಲೊಂದ್ಸಲ ಫೇಲ್ ಆದ್ರೆ ಒಬ್ಬ ವಿದ್ಯಾರ್ಥಿ ಫೇಲ್ ಆತ್, ಫೇಲ್ ಆದ ಕೂಡಲೇ ಅವ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೊಂಟ. ಒಂದೆರಡು ಸಬ್ಜೆಕ್ಟ್ ಹೋಗಿದ್ದು, ಮ್ಯಾಥ್ಸು, ಇಂಗ್ಲೀಷ್. ಅವ ಆತ್ಮಹತ್ಯೆ ಮಾಡ್ಕೊಳಕ್ ಹೊಂಟ ಕೂಡಲೇ ಅವನ ಫ್ರೆಂಡ್ ಕೇಳಿದ್ನಂತ, ಎಲ್ಲಿಗೆ ಹೊಂಟಿ ನೀನು? ಆತ್ಮಹತ್ಯೆ ಮಾಡ್ಕೊಳಕ್ ಹೊಂಟಿನಿ ಅಂದ ಅವ. ಅವಾಗ ಇವ ಹೇಳದ್ನಂತ ಅವ್ರ ದೋಸ್ತ, ಹುಚ್ಚ, ಸುಮ್ನೆ ಅವೆರಡು ಬರ್ದು ಪಾಸ್ ಆಗುವಂತ. ಆಗೋದಿಲ್ಲೋ, ನಾ ಹೋಗಿ ಸುಮ್ಮನೆ ಆತ್ಮಹತ್ಯೆನೆ ಮಾಡ್ಕೋಬೇಕಂತ ಮಾಡೀನಿ. ಅವ್ರ ದೋಸ್ತ ಹೇಳ್ದ, ಸುಮ್ಮ ಫೇಲ್ ಆಗಿದ್ದು ಎರಡು ಬರ್ದು ಪಾಸ್ ಆಗ, ನೀ ಆತ್ಮಹತ್ಯೆ ಮಾಡ್ಕೊಂಡಿ ಅಂದ್ರೆ ಮತ್ ಹೊಳ್ಳಿ ಹುಟ್ಟಿ ಬಂದ್ರೆ ಓಸು ಸಬ್ಜೆಕ್ಟ್ ಬರಿಬೇಕಾಗ್ತದೆ.
ಓಸು ಸಬ್ಜೆಕ್ಟ್ ಬರೆಯೋದು ಬೇಷ, ಸುಮ್ಮನೆ ಎರಡು ಬರೆದು ಹೋಗಿದ್ದು ಬರೆದು ಪಾಸ್ ಆಗೋದು ಬೇಷ. ಸ್ವಲ್ಪ ಸೆಲ್ಫ್ ಡಿಸಿಪ್ಲಿನ್ ಬೇಕಾಗ್ತದೆ ಮನುಷ್ಯ, ಸಂಯಮ ಬೇಕಾಗ್ತದಲ್ಲ. ಸಂಯಮ ಅಂದ್ರೆ ಸೆಲ್ಫ್ ಡಿಸಿಪ್ಲಿನ್. ಈಗ ನೀವು ನೋಡಿ, ಎಲ್ಲದಕ್ಕೂ ಒಂದು ನಿಯಮ ಇದೆ, ಬದುಕಿಗೆ ಒಂದು ನಿಯಮ ಬೇಕಾಗ್ತದೆ. ನೀವು ಆಟ ಆಡ್ತೀರಿ, ಖೋ ಖೋ ಆಡ್ತೀರಿ, ಕಬಡ್ಡಿ ಆಡ್ತೀರಿ. ಈ ಕಬಡ್ಡಿ ಆಡುವ ಕ್ರಿಕೆಟ್ ಆಡ್ತಾರೆ. ಈ ಕ್ರಿಕೆಟ್ ಆಟಕ್ಕೆ ಈ ಕಡೆ ಹನ್ನೊಂದು ಮಂದಿ, ಈ ಕಡೆ ಹನ್ನೊಂದು ಮಂದಿ ಇರ್ತಾರೆ. ಈಗ ನೀವು ಪ್ರೋ ಕಬಡ್ಡಿ ನೋಡ್ತೀರಿ, ಇಲ್ಲೆಲ್ಲ ಎಷ್ಟು ಮಂದಿ ಇರ್ತಾರೆ? ಆ ಕಡೆ ಏಳು ಮಂದಿ, ಈ ಕಡೆ ಏಳು ಮಂದಿ, ನಡ್ಬರ್ಕ್ ಒಂದು ಅದಕ್ಕೆ ಏನಂತೀರಿ ನೀವು, ಮಾರ್ಕಿಂಗ್ ಲೈನ್ ಇರ್ತೈತಿ, ಅದು ಮುಟ್ಟಿ ಬಂದ್ರೆ ಒಂದು ಪಾಯಿಂಟ್ ಸಿಗ್ತಿರ್ತೈತಿ. ಅಂದ್ರ ಈ ಕಬಡ್ಡಿ ಆಟಕ್ಕೊಂದು ನಿಯಮ, ಹೌದಲ್ಲ? ಈ ನಿಯಮ ಇದ್ರ ಕಬಡ್ಡಿ ಆಟ ಮಜಾ ಬರ್ತೈತಿ. ಏಳು ಮಂದಿ ಇರ್ಬೇಕು, ಏಳು ಮಂದಿ ಇಲ್ಲ, ಒಂದ್ ಹತ್ತತ್ತು ಮಂದಿ ಆಡ್ರಪ್ಪ, ಐವತ್ತೈವತ್ತು ಮಂದಿ ಹೋಗಿ ಆಟ ಅಂದ್ರೆ ಮಜಾ ಬರ್ತೈತೆ ಅದಕ್ಕ. ನಿಯಮ ತಪ್ಪಿತು ಅಂದ್ರೆ ಕಬಡ್ಡಿ ಆಟಕ್ಕೆ ಮಜಾ ಇರೋದಿಲ್ಲ. ಈಗ ನಿಮ್ಮ ನೀರಿದೆ, ನಿಮ್ಮ ನೀರಿಗೆ ಸೈನ್ಸ್ ಒಳಗೆ ಸೂತ್ರ ಐತಿಲ್ಲ, ಏನೈತೆ ಅದಕ್ಕೆ? ಎಚ್ ಟು, ಹೌದಾ? ನೀವು ಅದು ಎರಡು ಜನಕ ಎರಡು ಪ್ರಮಾಣದಲ್ಲಿ ಹೈಡ್ರೋಜನ್, ಒಂದು ಪ್ರಮಾಣದಲ್ಲಿ ಆಕ್ಸಿಜನ್ ಇರಬೇಕು ಅನ್ನೋದು ಅದು ನೀರಿನ ನಿಯಮ. ಅದು ಬರೇ ಭಾರತದೊಳಗಷ್ಟೇ ಎಚ್ ಟು ಇರ್ತೈತಿ, ಅಮೇರಿಕದೊಳಗೆ ಏನಾದ್ರು ಚೇಂಜ್ ಆಗ್ತೈತಿ ಅನ್ನೋದು ಇಲ್ಲ. ಅಂದ್ರೆ ನೀರಿಗೊಂದು ನಿಯಮ ಇದೆ. ನೀವು ವಿಶ್ವದಲ್ಲಿ ಎಲ್ಲೇ ಹೋದ್ರೂ ನೀರಿಗೆ ಒಂದೇ ನಿಯಮ ಇದೆ. ಅಕಸ್ಮಾತ್ ನೀರು ತನ್ನ ನಿಯಮ ಬಿಟ್ಟು ಬದುಕ್ತು ಅಂದ್ರೆ ನೀರ್ ಜಗತ್ತೇ ಕೆಟ್ಟ ಹೋಗ್ತೈತಿ, ಜಗತ್ತಿನ ವ್ಯವಸ್ಥೆ ಕೆಟ್ಟ ಹೋಗ್ತೈತಿ. ಅಂದ್ರ ಈ ನಿಸರ್ಗ ನಿಯಮ ಬಿಟ್ಟು ನಡೆದಿಲ್ಲ, ಹೌದಲ್ಲ? ಈಗ ಒಂದು ದೇಶ ಇದೆ, ಈ ದೇಶ ಸರಿಯಾಗಿ ನಡಿಬೇಕಾದ್ರೆ ಈ ದೇಶಕ್ಕೊಂದು ಸಂವಿಧಾನ ಬೇಕು, ಹೌದಲ್ಲ? ಸಂವಿಧಾನ ಏನ್ ಮಾಡ್ತದೆ? ದೇಶ ಸರಿಯಾಗಿ ಇಡ್ತದೆ. ದೇಶಕ್ಕೊಂದು ಸಂವಿಧಾನ ಬೇಕು. ಹಾಗೆ ದೇಹ ಸರಿಯಾಗಿರ್ಬೇಕಾದ್ರೆ ದೇಹಕ್ಕೂ ಒಂದು ಸಂವಿಧಾನ ಬೇಕಲ್ಲ, ಅದಕ್ಕೆ ಸಂಯಮ ಅಂತ ಕರೀತಾರೆ, ಸೆಲ್ಫ್ ಡಿಸಿಪ್ಲಿನ್. ಸಂಯಮ ಅಂದ್ರೆ ದೇಹದ ಸಂವಿಧಾನ. ಏನು ನೋಡಬೇಕು, ಏನು ಕೇಳಬೇಕು, ಎಷ್ಟು ಉಣಬೇಕು, ಯಾವ್ದು ಉಣಬೇಕು, ಪಿಜ್ಜಾ ಬರ್ಗರ್ ಎಷ್ಟು ತಿನ್ಬೇಕು, ನ್ಯೂಡಲ್ಸ್ ಎಷ್ಟು ತಿನ್ಬೇಕು, ಹೌದಲ್ಲ? ಅದಕ್ಕೊಂದು ನಿಯಮ ಇರ್ತದೆ. ಹಾಗೆ ಒಂದು ನಿಯಮ ಇರಬೇಕು. ಇನ್ನು ಬಹಳ ಸರಳ ಭಾಷೆಯೊಳಗೆ ಹೇಳೋದಂದ್ರ, ಈ ಗಾಡಿಗಳಿಗೆ ಏನಿರ್ತಾವ, ಬ್ರೇಕ್ ಇರ್ತಾವ. ಬ್ರೇಕ್ ಬ್ರೇಕ್ ಎದಕ್ಕೆ ಇರ್ತದೆ? ಬ್ರೇಕ್ ಇಲ್ಲಾರ್ದೆ ಗಾಡಿ ನಡೆಸ್ಬೋದಲ್ಲ, ಇರ್ಬೋದಲ್ಲ. ಬ್ರೇಕ್ ಇರದೇ ಇದ್ರೆ ಏನಾಗ್ತೈತಿ? ಏನಾಗ್ತೈತಿ? ಆಕ್ಸಿಡೆಂಟ್ ಆಗ್ತೈತಿ, ಹೌದಲ್ಲ? ಅಂದ್ರ ನೀವು ನಿಮ್ಮ ಗಾಡಿ ಅದಾವಲ್ಲ, ನಿಮ್ ಗಾಡಿ ನಡೆಸೋ ಡ್ರೈವರ್ಗಳು ಎಷ್ಟು ಮಂದಿ ಇರ್ತಾರ? ಆ ಒಬ್ಬನೇ ಇರ್ತಾನ. ನೀವು ನೋಡ್ರಿ, ಒಬ್ಬನೇ ಡ್ರೈವರ್ ಇರೋ ಗಾಡಿ ಹೋಗ್ಬೇಕಾದ್ರ ಎಷ್ಟೋ ಸಲ ಆಕ್ಸಿಡೆಂಟ್ ಆಗ್ತಾವ. ಈ ದೇಹ ಅನ್ನೋದೇನೈತಲ್ಲ, ಇದು ಒಂಥರ ವೆಹಿಕಲ್. ಇದು ಇದನ್ನ ನಡೆಸೋರು ಒಬ್ಬರಿಲ್ಲ, ಐದು ಮಂದಿ ಡ್ರೈವರ್ಗಳು ಅದಾರ. ಯಾವ ಫೈವ್ ಸೆನ್ಸ್ ಆರ್ಗನ್ಸ್: ಕಣ್ಣು, ಕಿವಿ, ಮೂಗು, ಚರ್ಮ. ಅಂದ್ರ ಇದನ್ನ ಐದು ಮಂದಿ ಡ್ರೈವರ್ಗಳು ನಡ್ಸಕತ್ತಾರ. ಮತ್ತ ಅವ್ರು ಒಬ್ಬರಿಗೊಬ್ಬರು ಸಮ ಇಲ್ಲ, ಒಬ್ರೊಬ್ರಿಗೆ ಕೋಆಪರೇಷನ್ ಇಲ್ಲ. ನೀವು ನೋಡ್ರಿ, ಅಕಸ್ಮಾತ್ ಇವತ್ ಸ್ವಲ್ಪ ನೆಗಡಿ ಬಂದೈತಪ್ಪ ನನಗ, ಗಾಳಿ ಕಿವ್ಯಾಗಿನ್ ತಗೋನಿ ಅಂತಂದ್ರ ಗಾಳಿ ಏನ್ರ ಕೇಳ್ತೈತಿ ಅನ್ನೋ. ಇಲ್ಲ ಇವತ್ ಸ್ವಲ್ಪ ನಾಲ್ಗೆ ಕೆಟ್ಟೈತಿ ನನಗ, ನೀ ಸ್ವಲ್ಪ ಮೂಗಿನಿಂದ ಊಟ ಮಾಡಪ್ಪ ಇವತ್ತಂದ್ರ ಮೂಗೆಂದ್ರೆ ಊಟ ಮಾಡೈತಿ ಅನ್ನೋ. ನನಗ ಕಣ್ಣು ಕಾಣುವಲ್ಲಪ್ಪ ಇವತ್ ಸ್ವಲ್ಪ ಕಣ್ಬ್ಯಾನಿ ಬಂದೈತಿ, ನೀವು ನಾಲ್ಗೆಯಿಂದ ಜಸ್ಟ್ ನೋಡ್ ಜಗತ್ತ ಟಿವಿ ನೋಡಂದ್ರ ನೋಡೈತೇನು. There is no cooperation in between among five sense organs. ಅಂದ್ರ ಇದು ಐದು ಮಂದಿ ಹೊಡಿ ನಮ್ಮ ದೇಹ ಐತಲ್ಲ, ಐದು ಮಂದಿ ಹೊಡೆ ಡ್ರೈವರ್ಗಳು ಇದಕ್ಕೆ. ಇದು ಒಬ್ಬ ಶರಣರು ಎಷ್ಟು ಸುಂದರವಾಗಿ ಮಾತು ಬರೆದ್ರು, ಕಾಲುಗಳೆರಡು ಗಾಲಿ ಕಂಡಯ್ಯ. ಈ ಈ ಕಾಲ ಐತಲ್ಲ, ಇದ ಈ ದೇಹಕ್ಕ ಗಾಲಿಗಳು. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ. ಇದನ್ನು ಹೊಡೆವರು ಐವರು ಮಾನುಷರು ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಇದರಿಚ್ಛೆಯ ನರಿತು ಹೊಡೆಯದಿದ್ದರೆ ಅದರಚ್ಚು ಮುರಿದಿತ್ತು ಗುಹೇಶ್ವರ. ಅಂದ್ರೆ ಇದನ್ನು ಸರಿಯಾಗಿ ತಿಳ್ಕೊಳ್ಳಾರ್ದನ ಇದನ್ನ ನಡೆಸಿಬಿಟ್ರೆ ಅಚ್ಚ ಮುರಿತೈತಿ ಇದು ಅಂತ. ಅದಕ್ಕಾಗಿ ಸಂಯಮ ಇರಬೇಕು. ಏನು ಕೇಳಬೇಕು, ಏನು ನೋಡಬೇಕು, ಯಾವುದನ್ನು ಎಷ್ಟು ಉಣಬೇಕು ಅನ್ನೋದ್ರಲ್ಲಿ ವಿದ್ಯಾರ್ಥಿಗಳಿಗೆ ಸಂಯಮ ಇರಬೇಕು. ಮೂರನೇದ್ದು ಸಾಹಸ. ಸಾಹಸ ಅಂದ್ರ ಈಗ ನಾವೇನಂತೀವಿ, ಯಾರೋ ಒಬ್ರು ಅಮಾವಾಸ್ಯೆ ಕತ್ತಲುಗಳು ಒಬ್ಬನ ಹೋಗಿ ಬರ್ತಾನ್ರಿ ಅಂದ್ರೆ ಅವ ನಿಜವಾದ ಸಾಹಸಿ ಅಲ್ಲ. ಅಮಾವಾಸ್ಯೆ ಕತ್ತಲಲ್ಲಿ ಒಬ್ಬನೇ ಹೋಗಿ ಬರ್ತಾನಂದ್ರೆ ಅವ ಸಾಹಸಿ ಅಲ್ಲ. ಅಥವಾ ಬಹಳ ಜಗಳ ನಡೆದೈತ್ರಿ, ಅವ ಒಂದ್ ಹತ್ತು ಮಂದಿಗೆ ಎಟ್ ಎ ಟೈಮ್ ಹೊಡಿತಾನಂದ್ರೆ ಅವನು ಸಾಹಸಿ ಅಲ್ಲ. ನಿಜವಾದ ಸಾಹಸಿ ಯಾರು ಅಂದ್ರ ಈ ಜೀವನ ಅನ್ನೋದೊಂದು ಯಾತ್ರೆ ಐತಲ್ಲ, ಈ ಜೀವನದ ಯಾತ್ರೆಯಲ್ಲಿ ಜೀವನದಲ್ಲಿ ಅಪಮಾನಗಳು ಬರ್ತಾವ, ಸೋಲುಗಳು ಬರ್ತಾವ, ಕಷ್ಟಗಳು ಬರ್ತಾವ. ನನಗೆ ಸೋಲಾದಾಗ, ಕಷ್ಟಗಳಾದಾಗ, ಅಪಮಾನಗಳಾದಾಗ ನನ್ನ ಸಹಾಯಕ್ಕೆ ಈ ಜಗತ್ತಿನಲ್ಲಿ ಯಾರೂ ಬರುವುದಿಲ್ಲ, ನನ್ನ ಕಷ್ಟಗಳನ್ನು ನಾನೇ ಪರಿಹರಿಸಿಕೊಂಡು ಮೆಟ್ಟಿ ನಿಲ್ಲಬೇಕೆನ್ನುವ ಛಲ ಯಾವನಲ್ಲಿರ್ತದ ಅವ ಸಾಹಸಿ. ಅದಕ್ಕೆ ನಾವು ಸಾಹಸಿಗಳಾಗಬೇಕು. ಆ ಸಾಹಸ ಮನುಷ್ಯನನ್ನ ಅದ್ಭುತವಾಗಿ ಬೆಳೆಸ್ತದೆ. ಜೀವನದಲ್ಲಿ ಕಷ್ಟಗಳು ಬರ್ತವೆ, ನೋವುಗಳು ಬರ್ತವೆ, ಪರಿಶ್ರಮ ಪಡಬೇಕಾಗ್ತದೆ ಮನುಷ್ಯ. If there is no risk, there is no life at all. ಮನುಷ್ಯ ಆರಾಮಿರ್ಬೇಕಂತಿಲ್ಲ, ಯಾವಾಗಲೂ ಕಷ್ಟ ಪಡಬೇಕು, ಹೋರಾಟ ಇರಬೇಕು, ಸಂಘರ್ಷ ಇರಬೇಕು ಜೀವನದೊಳಗೆ. ನಾನು ಬಹಳ ಸಲ ತಮಾಷೆಗಾಗಿ ಹೇಳ್ತಿರ್ತೀನಿ, ನಾವೆಲ್ಲ ಏನಂತೀವಿ ಅಂದ್ರೆ ನಮಗ್ ಒಟ್ಟು ಆರಾಮ್ ಇರ್ಬೇಕು, ಒಟ್ಟು ಕಷ್ಟಗಳಿರಬಾರ್ದು ಅಂತೀವಿ. ಹೌದಲ್ಲ? ಎಲ್ಲರೂ ಹೀಗೆ ಬಯಸ್ತೀವಿ. We want to live in a comfort zone. ಆರಾಮ್ ಇರ್ಬೇಕು, ಒಟ್ಟು ಏನೂ ಕೆಲಸ ಇರಬಾರ್ದು, ಕಷ್ಟ ಇರಬಾರ್ದು. ಮನ್ಯಾಗ ಟಿವಿ ಗಿವಿ ಬರ್ಗರ್ ಏನ್ ಅವು ಮಾಡಿರ್ತಾಳ ನೋಡ್ಕೊಂಡು ಆರಾಮ್ ಕುಂದಿರ್ಬೇಕು. ಈ ಕಡೆನೂ ಹೊಳ್ಳಂಗಿಲ್ಲ, ಈ ಕಡೆನೂ ಹೊಳ್ಳಂಗಿಲ್ಲ. ಮತ್ ಇಷ್ಟೇ ಹಿಂಗ ಕೂಡೋದ ಆರಾಮ್ ಅಂದ್ರೆ ಕುಣ್ಯಾಗ ಹೆಣನು ಅಷ್ಟ ಕುಂತಿರ್ತಾವ ಆರಾಮ, ಈ ಕಡೆನೂ ಹೊಳ್ಳಂಗಿಲ್ಲ, ಈ ಕಡೆನೂ ಹೊಳ್ಳಂಗಿಲ್ಲ.
ಅಂದ್ರೆ ಯಾವ ಮನುಷ್ಯನ ಜೀವನದಲ್ಲಿ ರಿಸ್ಕ್ ಇಲ್ಲ, ಕಷ್ಟಗಳಿಲ್ಲ, ನೋವುಗಳಿಲ್ಲ, ಅವ ಏನಂತ ತಿಳ್ಕೊಬೇಕು? ಹೆಣ ಅಂತ ತಿಳ್ಕೊಬೇಕಷ್ಟೆ. ಅವ ಸತ್ತಾನಂತ ತಿಳ್ಕೊಬೇಕು. ಯಾರ ಜೀವನದಲ್ಲಿ ಕಷ್ಟಗಳಿವೆ, ಸಂಘರ್ಷ ಇದೆ, ಹೋರಾಟ ಇದೆ, ಅವ ಮಾತ್ರ ಜೀವಂತ ವ್ಯಕ್ತಿ ಅನ್ನುವ ಸತ್ಯ ನಾವು ಅರ್ಥ ಮಾಡ್ಕೋಬೇಕಷ್ಟೆ. ಜೀವಂತಿದ್ದವ್ರಿಗೆ ಕಷ್ಟಗಳು ಬರ್ತಾವ, ತೊಂದರೆಗಳು ಬರ್ತಾವ, ಹೋರಾಟ ಇರಬೇಕಷ್ಟೆ. ಪ್ರತಿದಿನ ಮನುಷ್ಯ ಕಲ್ಕೊಂತ ಹೋಗುದೊಂದು ಸಣ್ಣ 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 ವಿಷಯಗಳನ್ನು ಕಲ್ಕೊಳ್ಳೋದು. ನೀವೆಲ್ಲ ಮೈಕಲ್ ಜಾಕ್ಸನ್ ಬಗ್ಗೆ ಕೇಳಿರಿ. ಏನಿದ್ದವ? ಆ singer, he was singing also, ಹೌದಲ್ಲ? ಮೈಕಲ್ ಜಾಕ್ಸನ್ ಒಂದು ಒಂದು ಸಣ್ಣ, he was a small black boy, ಒಂದು ಕಪ್ಪು ಹುಡುಗ. ಅವನಿಗೆ ಯಾರೋ ಕೇಳಿದ್ರಂತ ಬಹಳ ದೊಡ್ಡವ ಆದ್ಮೇಲೆ, ನೀ ಮೈಕಲ್ ಜಾಕ್ಸನ್ ಹೆಂಗಾದಿ? ಅಲ್ಲಿ ಕರಿಯರಿಗೆ ಅಷ್ಟು ಪ್ರಾಶಸ್ತ್ಯ ಇರಲಿಲ್ಲ. ನೀನು ಮೈಕಲ್ ಜಾಕ್ಸನ್ ಹೆಂಗಾದಿ ಅಂತ. ಅವಾಗ ಒಂದು ಸುಂದರ ಮಾತು ಹೇಳ್ದ, ಮೈಕಲ್ ಜಾಕ್ಸನ್ ಆಗಬೇಕಾದ್ರೆ ನಾ ಏನೂ ಮಾಡಿಲ್ಲ. ಒಂದು ವರ್ಷ ಒಂದು ವರ್ಷ ಬಿಡದೆ ಪ್ರತಿನಿತ್ಯ ಒಂದೊಂದು ಸ್ಟೆಪ್, ಡ್ಯಾನ್ಸಿನ ಸ್ಟೆಪ್ ಪರ್ಫೆಕ್ಟ್ ಆಗ್ತಿದ್ ನಾನು. ಏನ್ ಮಾಡ್ತಿದ್ದೆ? ಪ್ರತಿನಿತ್ಯ ಒಂದೊಂದು ಡ್ಯಾನ್ಸಿನ ಸ್ಟೆಪ್ ಒಂದೊಂದು ದಿವಸ ಪರ್ಫೆಕ್ಟ್ ಮಾಡಿಕೊಂಡೆ. ಮುನ್ನೂರ ಅರವತ್ತೈದು ದಿವಸಕ್ಕೆ ಮುನ್ನೂರ ಅರವತ್ತೈದು ಸ್ಟೆಪ್ ಕಲ್ತಿದ್ದೆ. ಮೈಕಲ್ ಜಾಕ್ಸನ್ ಆಗಿದ್ದೆ ನಾನು.